ಪುರಂನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ಕನ್ನಡ ಜಾಗೃತಿಯ ಜಾಥಾ ಹಮ್ಮಿಕೊಳ್ಳಲಾಗಿದೆ. ಸ್ಥಳೀಯ ಅಧ್ಯಕ್ಷ ಗೋಪಾಲಗೌಡ ನೇತೃತ್ವದಲ್ಲಿ ನೂರಾರು ಕರವೇ ಕಾರ್ಯಕರ್ತರು ಕೆಆರ್ಪುರಂನ ಐಟಿಐ ಗೇಟ್ನಿಂದ ಮೇಡಹಳ್ಳಿವರೆಗೂ ಬೈಕ್ ರ್ಯಾಲಿಯನ್ನ ನಡೆಸಿದ್ರು. ಇನ್ನು ಈ ಜಾಥಾದಲ್ಲಿ ಕರವೇ ಸ್ವಾಭಿಮಾನಿ ಬಣದ ರಾಜ್ಯಾಧ್ಯಕ್ಷ ವಿ ಕೃಷ್ಣೇಗೌಡ ಪಾಲ್ಗೊಂಡು ಹಳೆ ಮದ್ರಾಸು ರಸ್ತೆಯಿಂದ ಮೇಡಹಳ್ಳಿವರೆಗೂ ಕಾಲ್ನಡಿಗೆ ಜಾಥಾ ನಡೆಸಿದ್ರು. ನಂತರ ಮಾತನಾಡಿದ ವಿ ಕೃಷ್ಣೇಗೌಡ, ಬೆಂಗಳೂರಿನಲ್ಲಿ ನಾಮಫಲಕಗಳು ಕನ್ನಡದಲ್ಲೇ ಇರಬೇಕು ಹಾಗೂ ಕನ್ನಡ ಭಾಷಾ ಪ್ರೇಮವನ್ನ ಉಳಿಸಿ ಬೆಳೆಸಬೇಕು ಅಂತ ಕರೆ ನೀಡಿದ್ರು.
ಕನ್ನಡ ಜಾಗೃತಿ ಜಾಥವನ್ನು ಹಮ್ಮಿಕೊಂಡಿಲ್ಲ ಹಮ್ಮಿಕೊಂಡಿದ್ದು ಕನ್ನಡ ಜಾಗೃತಿ ಆ, ಜಾಥದ ವಿಶೇಷತೆ ಇವತ್ತು ಈ ಭಾಗದಲ್ಲಿ ಕನ್ನಡದ ನಾಮಫಲಕಗಳು ಆ, ಕನ್ನಡದಲ್ಲಿ ಕಾಣಬೇಕು, ಮತ್ತೆ ಕನ್ನಡಿಗರನ್ನ ಒಂದಿಷ್ಟು ಜಾಗೃತಿ ಮೂಡಿಸುವಂತದ್ದು, ಮತ್ತೆ ಕನ್ನಡದ ಕ- ಕೆಲಸಗಳು ಹೆಚ್ಚು ಹೆಚ್ಚು ಈ ಭಾಗದಲ್ಲಿ ಆಗ್ಲಿ ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಇವತ್ತು ಬೆಂಗಳೂರು ನಗರ ಅಧ್ಯಕ್ಷರ ಆ, ನೇತೃತ್ವದಲ್ಲಿ, ಗೋಪಾಲ್ಗೌಡರ ನೇತೃತ್ವದಲ್ಲಿ ಇವತ್ತು ಕನ್ನಡ ಜಾ- ಜಾಗೃತಿ ಜಾಥವನ್ನು ಬಹಳ ಅರ್ಥಪೂರ್ಣವಾಗಿ ಹಮ್ಮಿಕೊಂಡಿದ್ದೇವೆ. ಅದ್ರ ಜೊತೆಗೆ ಇವತ್ತು ಇವತ್ತು ಬೆಂಗಳೂರು ನಗರದ ಪದಾಧಿಕಾರಿಗಳ ಆಯ್ಕೆ ಮತ್ತು ಮುಂದಿನ ಬೆಂಗಳೂರು ನಗರವನ್ನ ನಾವು ಯಾವ ರೀತಿ ಕಾಪಾಡ್ಕೋಬೇಕು, ಇವತ್ತು ಬ- ಬ- ಬೆಂಗಳೂರು ಆ, ಕನ್ನಡಿಗರಿಗೆ ಕೈ ತಪ್ಪುವಂತ ಇವತ್ತು ಸಂದರ್ಭಗಳು ಕಾಣುವಂತ ಸಂದರ್ಭದಲ್ಲಿ ಇವತ್ತು ಆ, ಬೆಂಗಳೂರು ನಗರ ಪದಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ಬೆಂಗಳೂರು ನ- ನಗರವನ್ನ ನಾವು ಯಾವ ರೀತಿ ಮುಂದೆ ನಾವು ರಕ್ಷಣೆ ಮಾಡ್ಕೋಬೇಕು, ನಾವು ಹೆಂಗೆ ಕಾಪಾಡ್ಕೋಬೇಕು.